ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ತೆ.
ಹಲೋ ಸರ್, ನಮಸ್ಕಾರ.
ಹೇಳಿ ಸರ್.
ಇದೊಂದು ವ್ಯಾಗನರ್ ಒಂದು ಗಾಡಿ ಕಳ್ಸಿಕೊಡಿದ್ರೆ, ಬ್ಲೂ ಕಲರ್ ಗಾಡಿ.
ಹ್ಞೂ ಸರ್, ಎರಡು ಸಾವಿರದ ಹನ್ನೆರಡು.
ಹನ್ನೆರಡು ಮಾಡಲು. ಓನರ್ ಅಣ್ಣ?
ಓನರ್ ಮೂರನೇ ಓನರ್ ಆಗಿದೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹ್ಞೂ sir, running C C condition.
Loan ಏನಾರು ಐತಾನ ಗಾಡಿ ಮೇಲೆ?
ಇಲ್ಲ, ಲೋನ್ ಏನಿಲ್ಲ.
ಲೋನ್ ಇಲ್ಲ. ರನ್ನಿಂಗ್ ಎಷ್ಟಾಗಿದೆ ಸರ್ ಗಾಡಿದು?
ಸರ್, ರನ್ನಿಂಗು ಎಪ್ ನಲ್ವತ್ತು ತೊಂಬತ್ತು ಸಾವಿರ ನೋಡಿದೆ, ಶೋರೂಮ್ ಹಿಸ್ಟ್ರಿ.
ಹ್ಞೂ ಸರ್, ಹಿಸ್ಟ್ರಿ ಐತೆ.
ಹ್ಞೂ.
ಫೀಚರ್ಸ್ ಏನ ಗಾಡಿದು ಒಳಗಡೆ?
A C, power steering, front two door point.
ಹ್ಞೂ A C, power steering, front power ಸಿಸ್ಟಮ್ ಎಲ್ಲ ಬರ್ತದೆ.
ಹ್ಞೂ. ಹ್ಞೂ.
ವ್ಯಾಗನರ್ ಒಂದು ಟ್ವೆಂಟಿ ಬರ್ತದಲ್ಲ ಮೈಲೇಜ್ ಗಾಡಿದು?
ಹ್ಞೂ.
ಟ್ವೆಂಟಿ ಕೊಡ್ತದೆ. ಡೆಂಟು ಕ್ರಾಚಸ್ ಹತ್ರ ಇಲ್ಲ ಗಾಡಿ?
ಏ ಒಂದು ಡೆಂಟು, ಒಂದು ಸ್ಕ್ರಾಚಸ್ ಏನು ಕೂಡ ಇಲ್ಲ.
ನೀಟಾಗೈತೆ. ಲೊಕೇಶನ್ ಗಾಡಿ ಇರೋದು?
ನೀಟಾಗಿದೆ. ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಎಷ್ಟು ಹೇಳ್ತಿದ್ರೆ ಈ ಗಾಡಿಗೆ ರೇಟು?
ಹ್ಞೂ.
ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ರೇಟಾ?
ಹ್ಞೂ.
ಬೇ ಎರಡು ನಲ್ವತ್ತೊಂಬತ್ತು ಹೇಳ್ತಾ ಇದ್ದೀನಿ.
ಎರಡು ನಲ್ವತ್ತೊಂಬತ್ತು.
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಎರಡು ಲಕ್ಷ ಮೂವತ್ತು ಸಾವಿರ ಕೊಡೋಣ ಫೈನಲ್.
ಒಂದು ಇಪ್ಪತ್ತು ಸಾವಿರ ಬಿಡ್ತೀರಾ?
ಹ್ಞೂ.
ಎರಡು ಮೂವತ್ತು ಫೈನಲ್ ಮಾಡ್ಕೊಡ್ತೀರಾ ವ್ಯಾಗನರ್ ಗಾಡಿ ಎಲ್ಲ? ಎರಡು ಮೂವತ್ತು. ಮಾಡಲ್ ಎಷ್ಟು ಅಂದ್ರೆ ಏನು ಗಾಡಿ?
ಹನ್ನೆರಡು.
ಹನ್ನೆರಡು ಮಾಡಲು. ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಅಣ್ಣ.